ಕೃಷ್ಣನ್ಗೆ ಹೇಳ್ತಿರೋದು ಇಷ್ಟೇ, ನಿನಗೆ ಲವ್ ಮಾಡಲಿಕ್ಕೆ ನನ್ನ ಮಗಳು ಬೇಕಿತ್ತು, ಅನುಭವಿಸ್ಲಿಕ್ಕೆ ನನ್ನ ಮಗಳು ಬೇಕಿತ್ತು, ನಾನು ಮದುವೆ ಆಗ್ತೇನೆ ಅಂತ ಹೇಳಿ ಅವಳನ್ನು ಬಲ ಬಲಾತ್ಕಾರವಾಗಿ ಅವನು ಲೈಂಗಿಕ ಕ್ರಿಯೆ ಮಾಡಿದ್ದಾನೆ. ಈಗ ಯಾಕೆ ಅವನು ಒಪ್ತಾ ಇಲ್ಲ? ನೈನ್ತ್ ಟೆಂತ್ ಲವ್ ಮಾಡಿದ್ದಾರೆ, ಆವಾಗ ಸಹ ವಾಪಸ್ ಬಂದು ಅವನೇ ಪ್ರಪೋಸ್ ಮಾಡಿದ್ದು, ನಿನ್ನನ್ನು ಒಂಬತ್ತನೇ ಕ್ಲಾಸಿಂದ ನಾನು ಲವ್ ಮಾಡ್ತಿದ್ದೇನೆ, ನಾನು ಅದಕ್ಕೆ ಬಿಟ್ಕೊಡ್ತಾ ಇಲ್ಲ, ನನಗೆ ನೀನು ಇಷ್ಟ, ನಾನು ನಿನ್ನನ್ನು ಮದುವೆ ಆಗ್ತೇನೆ ಹಾಗೆ ಹೀಗೆ ಅಂತೇಳಿ ಎಲ್ಲ ಹೇಳಿದ್ದಾನೆ. ಅವನಿಗೆ ನನಗೆ ಗೊತ್ತಿಲ್ಲ ಅವನಿಗೆ ಇನ್ನೆಷ್ಟು ಹುಡಿ ಹುಡುಗಿಯರಿದ್ದಾರೆ ಅಂತ. ಆದರೆ ನನ್ನ ಮಗಳು ಟ್ರೂ ಆಗಿ ಲವ್ ಮಾಡಿದ್ದಾಳೆ ಅವನನ್ನು ಮಾತ್ರ. ಡಿ ಎನ್ ಎ ಟೆಸ್ಟ್ಗೆ ನಾವು ರೆಡಿ ಇದ್ದೇವೆ, ನಿಮ್ಮ ಯಾವ ಇದಕ್ಕೂ ನಾವು ರೆಡಿ ಇದ್ದೇವೆ. ಅವನಿಗೆ ಕನ್ಫ್ಯೂಸ್ ಇರ್ಬೋದು, ಎಷ್ಟು ಮನ್ ಜೊತೆ ಹೋಗಿದ್ದಾನೆ, ಎಷ್ಟು ಜೊತೆ, ಆದರೆ ಮಗಳಿಗೆ ಧೈರ್ಯ ಇದೆ ಅಲ್ಲ ಸರ್, ನಾನು ಒಬ್ಬನನ್ನೇ ಲವ್ ಮಾಡಿದ್ದೇನೆ, ಒಬ್ಬನೊಟ್ಟಿಗೆ ಇದ್ದೇನೆ ಅಂತ.
ಹುಡುಗ ಕೃಷ್ಣನಿಗೆ ಏನು ಹೇಳ್ತೀರಿ ಅನ್ನುವಂಥದ್ದು ಮೇಡಮ್?
ಕೃಷ್ಣನ್ಗೆ ಹೇಳ್ತಿರೋದು ಇಷ್ಟೇ, ನಿನಗೆ ಲವ್ ಮಾಡಲಿಕ್ಕೆ ನನ್ನ ಮಗಳು ಬೇಕಿತ್ತು, ಅನುಭವಿಸ್ಲಿಕ್ಕೆ ನನ್ನ ಮಗಳು ಬೇಕಿತ್ತು. ಆಗ ನೀನು ಅವಳಿಗೆ ನಾನು ಭರವಸೆ ಕೊಡ್ತೇನೆ, ನಾನು ಮದುವೆ ಆಗ್ತೇನೆ ಅಂತ ಹೇಳಿ ಅವಳನ್ನು ಬಲ ಬಲಾತ್ಕಾರವಾಗಿ ಅವನು ಲೈಂಗಿಕ ಕ್ರಿಯೆ ಮಾಡಿದ್ದಾನೆ. ಈಗ ಯಾಕೆ ಅವನು ಒಪ್ತಾ ಇಲ್ಲ? ಈಗ ಯಾಕೆ ಅವನಿಗೆ ಇಷ್ಟ ಇಲ್ಲ? ನೈನ್ತಿಂದ ಲವ್, ನೈನ್ತ್ ಟೆಂತ್ ಲವ್ ಮಾಡಿದ್ದಾರೆ, ಟೆಂತಲ್ಲಿ ಇದಾಗಿದೆ ಅಂದರೆ ಬೇರೆ ಬೇರೆ ಕಾಲ್ ಕಾಲೇಜ್ ಹೋಗಿ ವಿವೇಕಾನಂದನೇ, ಆದರೂ ಅವ್ರ ಸಬ್ಜೆಕ್ಟ್ ಬೇರೆ ಇತ್ತು. ಇವಳು ಸೈನ್ಸ್ ತೊಗೊಂಡು ಅವನು ಇಂಜಿನಿಯರ್ ಮಾಡ್ತಿದ್ದಾನೆ. ಆವಾಗ ಸಹ ವಾಪಸ್ ಬಂದು ಅವನೇ ಪ್ರಪೋಸ್ ಮಾಡಿದ್ದು, ನಾನು ನೈನ್ತಿಂದ ನಿನ್ನ ಲವ್ ಮಾಡ್ತೆ, ಯಾಕಂದರೆ ಮೆಸೇಜೆಲ್ಲ ಇದೆ ನಮ್ಮ ಹತ್ರ, ಅವಳ ಹತ್ರ ಇದೆ ಮೊಬೈಲಲ್ಲಿ ಆಲ್ರೆಡಿ. ನಾನು ನಿನ್ನನ್ನು ಒಂಬತ್ತನೇ ಕ್ಲಾಸಿಂದ ನಾನು ಲವ್ ಮಾಡ್ತಿದ್ದೇನೆ, ನಾನು ಅದಕ್ಕೆ ಬಿಟ್ಕೊಡ್ತಾ ಇಲ್ಲ, ನನಗೆ ನೀನು ಇಷ್ಟ, ನಾನು ನಿನ್ನನ್ನು ಮದುವೆ ಆಗ್ತೇನೆ ಹಾಗೆ ಹೀಗೆ ಅಂತೇಳಿ ಎಲ್ಲ ಹೇಳಿದ್ದಾನೆ, ನಂಬಿಸಿದ್ದಾನೆ. ಅಷ್ಟು ನಂಬಿಸಿದರೆ ಒಂದು ಹುಡುಗಿ ಅವನನ್ನು ಅಷ್ಟು ಹಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಸರ್, ಅಲ್ವಾ? ಹಾಗೆ ಈಗ ನಂಬಿಸಿ ಈಗ ಅವನಿಗೆ ಏನಾಯಿತು? ಈಗ ಈಗ ಬೇಡದಾಯ್ತು ಅವ ಅವನಿಗೆ. ಅವನು ಒಂದು ಇದರಲ್ಲೇ ನಿಂತು ಆಲೋಚನೆ ಮಾಡಲಿ, ಆ ಹುಡುಗಿಗೆ ಹೇಗೆ ಎಷ್ಟು ಇದಾಗಿ ಇರಬೇಡುವ. ಅವನಿಗೆ ನನಗೆ ಗೊತ್ತಿಲ್ಲ ಅವನಿಗೆ ಇನ್ನೆಷ್ಟು ಹುಡಿ ಹುಡುಗಿಯರಿದ್ದಾರೆ ಅಂತ. ಆದರೆ ನನ್ನ ಮಗಳು ಟ್ರೂ ಆಗಿ ಲವ್ ಮಾಡಿದ್ದಾಳೆ ಅವನನ್ನು ಮಾತ್ರ. ಆದ ಕಾರಣ ಅವನಿಗೋಸ್ಕರ ಕಾಯ್ತಾ ಇದ್ದಾಳೆ, ಹೋರಾಡ್ತಿದ್ದೇನೆ ನಾನು ಅವನ ತಾಯಿ. ಅದಕ್ಕೆ ಅವನು ಮದುವೆ ಮಾಡಿದರೆ ಒಳ್ಳೆಯದು, ಅದು ಅವರಿಗೆ ಒಳ್ಳೆಯದು, ನಮಗೆಲ್ಲ ಅವರಿಗೆ ಒಳ್ಳೆಯದು. ಯಾಕೆಂದರೆ ಇಷ್ಟೆಲ್ಲ ಆಗಿ ಮದುವೆ ಆಗದಿದ್ದರೆ ಮತ್ತು ನಾವು ಕಾನೂನು ಕ್ರಮ, ನಾವು ಕಾನೂನು ಇದರಲ್ಲೇ ಹೋರಾಡ್ತೇವೆ. ಮತ್ತು ನಮ್ಮ ವಿಶ್ವಕರ್ಮ ಸಂಘಟನೆಯವರು ನಮ್ಮ ಜೊತೆ ಇದ್ದಾರೆ, ನಾವು ಏನಕ್ಕೂ ನಾವು ರೆಡಿ ಇದ್ದೇವೆ. ಮದುವೆ ನಮಗೆ ಮಾಡಿಕೊಳ್ಳುವ ಮಾಡಿಕೊಡಿಸ್ಲೇಬೇಕು ಅವರು ಅಷ್ಟೆ.
ಈ ಮಧ್ಯದಲ್ಲಿ ಹುಡುಗ ಹೇಳ್ತಿದ್ದಾನಂತೆ, ನಾವು ಡಿ ಎನ್ ಎ ಟೆಸ್ಟ್ ಆಗಲಿ, ಡಿ ಎನ್ ಎ ಟೆಸ್ಟ್ ಆದ ಅದೇನಾದರೂ ಓಕೆ ಆದರೆ ನಂತರ ನಾನು ನೋಡ್ತೇನೆ ಅನ್ನೋದು ಇದು ಗೊತ್ತಾಯ್ತು.
ಹಾಂ, ಡಿ ಎನ್ ಎ ಟೆಸ್ಟ್ ಇದಕ್ಕಿಂತ ಮುಂಚೆನೇ ನಾವು ಒಪ್ಕೊಂಡಿದ್ದೇವೆ, ಡಿ ಎನ್ ಎ ಟೆಸ್ಟ್ಗೆ ನಾವು ರೆಡಿ ಇದ್ದೇವೆ, ನಿಮ್ಮ ಯಾವ ಇದಕ್ಕೂ ನಾವು ರೆಡಿ ಇದ್ದೇವೆ. ಅವನಿಗೆ ಕನ್ಫ್ಯೂಸ್ ಇರ್ಬೋದು, ಎಷ್ಟು ಮನ್ ಜೊತೆ ಹೋಗಿದ್ದಾನೆ, ಎಷ್ಟು ಜೊತೆ, ಆದರೆ ಮಗಳಿಗೆ ಧೈರ್ಯ ಇದೆ ಅಲ್ಲ ಸರ್, ನಾನು ಒಬ್ಬನನ್ನೇ ಲವ್ ಮಾಡಿದ್ದೇನೆ, ಒಬ್ಬನೊಟ್ಟಿಗೆ ಇದ್ದೇನೆ ಅಂತ ಇದೆ ಅಲ್ವಾ? ಆದ ಕಾರಣ ನಾವು ಡಿ ಎನ್ ಎ ಟೆಸ್ಟಿಗೆ ಮುಂಚೆನೂ ನಾವು ಒಪ್ಕೊಂಡಿದ್ದೇವೆ, ಈಗಲೂ ನಾವು ಹೇಳ್ತೇವೆ ಡಿ ಎನ್ ಟೆಸ್ಟಿಗೆ ನಾವು ರೆಡಿ ಇದ್ದೇವೆ. ಓಕೆ, ಅವನಿಗೆ ಡಿ ಎನ್ ಎ ಟೆಸ್ಟ್ ಬೇಕಂದರೆ ಡಿ ಎನ್ ಎ ಟೆಸ್ಟ್ ಆದ ನಂತರ ಅವನು ಇದು ಮಾಡ್ಕೊಳ್ಳಿ, ನಾವೇನು ಹೇಳ್ತಿಲ್ಲ. ರಿಜಿಸ್ಟರ್ ಆಮೇಲೆ ಆಗಲಿ, ಮದುವೆ ಆಗಲಿ ಅಲ್ಲ, ಮಗು ಮಸ್ತೆ ಅಲ್ವಾ, ಈಗ ಮದುವೆ ಅದಕ್ಕಿಂತ ಮುಂಚೆ ಅಲ್ವಾ ಅವನು ಎಲ್ಲ ಇದು ಮಾಡ್ಕೊಂಡದ್ದು, ಮದುವೆ ಆಗಲಿ. ಮತ್ತು ಕಾನೂನು ಹೇಳ್ತದಲ್ಲ, ಡಿ ಎನ್ ಎ ಟೆಸ್ಟ್ ಆದ ನಂತರ ಕಾನೂನೇ ಹೇಳ್ತದೆ ಏನು ಮಾಡಬೇಕು ಅಂತ, ಆ ಪ್ರಕಾರನೇ ಮಾಡಲಿ.
ಒಂದು ವೇಳೆ ಅವರು ಇದೇ ಹಠವನ್ನು ಮುಂದುವರಿಸಿದ್ರೆ ಮೇಡಮ್ ಏನು ಮಾಡ್ತೀರಿ?
ಅದಕ್ಕೆ ನಮ್ಮ ಸಂಘಟನೆಗಳೆಲ್ಲ ಇದೆ ಸರ್, ಕಾನೂನು ಇದೆ. ಕಾನೂನು ಏನು ಹೇಳ್ತದೆ ನನಗೆ ಗೊತ್ತಿಲ್ಲ. ನಮ್ಮ ಸಂಘಟನೆಯವರು ನಮ್ಮ ಜೊತೆ ಇದ್ದಾರೆ, ಆ ಕ್ರಮ ಅವರು ತಗೊಳ್ತಾರೆ, ಹಾಗೆ ಮಾಡ್ತೇವೆ ನಾವು ಅಷ್ಟೇ. ಕಾನೂನು ಕ್ರಮ, ಕಾನೂನು ಕೊಡುವ ಇದರಲ್ಲೇ ನಾವು ಹೋಗ್ತೇವೆ. ಆದರೆ ಅವರಿಗೆ ಅದು ಆಗದಿದ್ದರೆ ಮತ್ತೆ ನಮ್ಮ ಸಂಘಟನೆಯವರು ಈ ನಮ್ಮ ಜೊತೆ ಇದ್ದಾರೆ, ನಮ್ಮ ವಿಶ್ವಕರ್ಮ ಸಂಘಟನೆಯವರೇ ನಮ್ಮ ಜೊತೆ ಇದ್ದಾರೆ. ಕೆ ಪಿ ನಂಜುಂಡಿ ಅವರೇ ಖುದ್ದಾಗಿ ಈಗ ಬರ್ತಾ ಇದ್ದಾರೆ, ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ನಾವು ಇದನ್ನು ಅಂದರೆ ಶಾಂತ ರೀತಿಯಲ್ಲೇ ನಾವು ಹೋಗುವ, ಯಾಕೆಂದರೆ ಇದು ಮಾಡಿ ಇದೆಲ್ಲ ಆಗುವಂಥದ್ದಲ್ಲ, ಒಳ್ಳೆಯದ್ರಲ್ಲೇ ಮಾತಾಡಿ ಇದು ಮಾಡುವ ಅಂತ ಹೇಳಿದ್ದಾರೆ. ಅವರು ಬರ್ತಾರೆ, ಅವರು ಬಂದು ಮಾತಾಡ್ತಾರೆ.
ನೀವು ಫೈನಲ್ ಹೇಳ್ತಿರೋದು ಆ ಆ ಹುಡುಗನಿಗೆ ನಿನ್ನ ಲೈಫನ್ನು ಹಾಳು ಮಾಡ್ಕೋಬೇಡ, ನಿಮ್ಮ ವಿರುದ್ಧ ನಾನು ಯಾವುದೇ ರೀತಿ ಇದು ಮಾಡ್ತಿಲ್ಲ, ಮಗಳನ್ನ ಮದುವೆ ಆಗ
ಅಷ್ಟೇ. ಹುಡುಗನಿಗೆ ಹೇಳ್ತೀವಿ ಅಷ್ಟೇ, ನಾವು ಜೈಲಲ್ಲಿ ಇರಲಿ, ಅವ್ನ ಶಿಕ್ಷೆ ಆಗಲಿ, ಅದು ಅವ್ನಿಗೆ ಏನೇ ಆಗಲಿ ಅಂತ ನಾವು ಅವ್ರ ಹತ್ರ ಕೇಳ್ತಾ ಇಲ್ಲ, ಅವರ ಮನೆಯವ್ರ ಹತ್ರ ಆಗಲಿ ಅವರ ಮಗನ ಹತ್ರ ಆಗಲಿ, ಮದುವೆ ಮಾಡಿ ಕೊಡಿ, ಮದುವೆ ಮಾ ಅಷ್ಟೇ, ಚೆನ್ನಾಗಿರಿ ಅಷ್ಟೇ ಕೇಳ್ತಿರೋದು.
Demand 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 new Chennai shopping August ಒಂದರವರೆಗೆ ವಿಸ್ತರಣೆಯಾಗಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಎರಡನೇ ಬಾರಿಗೆ ಚಿಕ್ಕಮಗಳೂರಿನಲ್ಲಿ the family shop. ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡ್ರೂ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. Jeans pant, casual shirt, formal shirt ಸೇರಿದಂತೆ ಪುರುಷರ ಎಲ್ಲಾ ಬಟ್ಟೆಗಳು, long frock, long churidar, fancy work ಸೀರೆ ಸೇರಿದಂತೆ ಮಹಿಳೆಯರ ಎಲ್ಲಾ ಬಟ್ಟೆಗಳು, ಬಾಬಾ ಸೂಟ್, ಜರ್ಕಿನ್ಸ್, ಚಪ್ಪಲಿ, ಬ್ಯಾಗ್ ಎಲ್ಲ ಅಂದ್ರೆ ಎಲ್ಲವೂ ಲಭ್ಯ. ನಿಮ್ಮ ಕುಟುಂಬದ ಎಲ್ಲರಿಗೂ ಎಲ್ಲವೂ ಒಂದೇ ಸೂರಿನಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಸಿಗ್ತಿದೆ. ಇಂದೇ ಭೇಟಿ ಕೊಡಿ. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ವಿಜಯಪುರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.